ಕೃಷಿ ಮೇಳದಲ್ಲಿ ಯೋಧ ಶಿವಬಸವ ಅಗ್ರೋಕೇರ್ ಮಾರಾಟ ಮಳಿಗೆ ರೈತರು ಭೇಟಿ ನೀಡಿ ಯಂತ್ರ ಖರೀದಿಸಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ರೈತಾಪಿ ಜನರಿಗೆ ಉಪಯೋಗವಾಗುವ ತಂತ್ರಜ್ಞಾನ ಯಂತ್ರ maize thresher with conveyor and elevator, multicraft thresher side ಟೋಕ್ರಿ, back ಟೋಕ್ರಿ, groundnut thresher side feed, back ಟೋಕ್ರಿ, double drum paddy thresher, super seeder, mulcher, rotavator, zero till ಕೊರ್ಗೆ ಇಂತಹ ಯಂತ್ರ ಕೃಷಿ ವಿಶ್ವವಿದ್ಯಾಲಯ ಮೇಳದಲ್ಲಿ ಸ್ಟಾಲ್ ಹಾಕಲಾಗಿದೆ. ಶಿವಬಸವ ಅಗ್ರೋಕೇರ್ ಉಪಕರಣಗಳನ್ನು ಮಾರಾಟ ಮಾಡಲಾಗುತ್ತಿದೆ ಎಂದು ಮಾರಾಟ ವಿತರಕರಾದ ಆರ್ ಬಿ ದಿಡಗೋರ್ ಅವರು ಹೇಳಿದರು. ಯೋಧ ಕಂಪನಿಯ ದೇವೇಂದ್ರ ಸಿಂಗ್ ಮಾತನಾಡಿದರು. ಯೋಧ ಕಂಪನಿಯ ಮಾರುಕಟ್ಟೆ ಅಧಿಕಾರಿ ದೇವೇಂದ್ರ ಕೋರಲ್ ರವರು ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಅಧಿಕೃತ ವಿತರಕರಾದ ಶ್ರೀ ಶಿವಬಸವ ಅಗ್ರೋಕೇರ್ ಇಜಾರಿ ಕಮಲಾಪುರ್ ಹಳೆ ಪಿಬಿ ರಸ್ತೆ ಹಾವೇರಿಯವರು ಕೃಷಿ ಮೇಳದಲ್ಲಿ ಮಾರಾಟ ಮಳಿಗೆಗೆ ರೈತರು ಭೇಟಿ ನೀಡಿ ತಂತ್ರಜ್ಞಾನದ ಯಂತ್ರ ಉಪಕರಣಗಳನ್ನು ಖರೀದಿಸಿ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಯೋಧ ಕಂಪನಿಯ ಶ್ರೀ ಶಿವಬಸವ ಅಗ್ರೋಕೇರ್ ಅವರನ್ನ ಮಾತನಾಡಿಸೋಣ ಬನ್ನಿ.
नमस्कार जी, किसान भाइयों को सबको नमस्कार। हम योद्धा कंपनी से लुधियाना से हैं और कर्नाटक में हमारे डिस्ट्रीब्यूटर हैं हावेरी में। हम जो प्रोडक्ट्स बनाते हैं उसमें थ्रेशर है, मेज थ्रेशर, वो मक्का के लिए यूज़ होता है। इसमें हमारा रोटावेटर सभी टाइप का है, चार फीट से लेके आठ फीट तक, वो खेत जोतने के लिए काम आता है। और मल्चर है हमारे पास, लेज़र लेवलर है, सुपर सीडर है, गेहूं को बोने के लिए, सरसों को बोने के लिए, और ज्वार, बाजरी, और ये हमारे प्रोडक्ट्स हैं जी। और हम अभी यहाँ एग्रीकल्चर यूनिवर्सिटी धारवाड़ में किसान मेला लगा हुआ है, वहाँ पे आ रहे हैं और सभी किसान भाइयों का हार्दिक स्वागत करते हैं। और हमारे स्टॉल पे आइए और आके हमारे प्रोडक्ट्स देखिए, बहुत अच्छे प्रोडक्ट हैं, बहुत अच्छी क्वालिटी है। और सबका धन्यवाद जी, किसानों का धन्यवाद। मेरा नाम देवेंद्र पाल है जी, लुधियाना से हूँ, कंपनी से ही।
ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿ. ಇದು ಕೃಷಿ ಮೇಳ, ಧಾರವಾಡ ಕೃಷಿ ಮೇಳ ಸಂಬಂಧ ನಾವಿಲ್ಲಿ ಆ, ಮಾರಾಟ ಮಳಿಗೆಯನ್ನು ಸ್ಥಾಪನೆ ಮಾಡಿದ್ದು. ಯೋಧಾ ಕಂಪನಿಯ ಅಧಿಕೃತ ಯೋಧಾ ಕಂಪನಿ ಎಲ್ಲ ಕೃಷಿ ಉಪಕರಣಗಳನ್ನು ನಾವು ಪ್ರದರ್ಶನಕ್ಕೆ ಇಟ್ಟಿದ್ದು. ಥ್ರೆಷರ್ ಆಗಲಿ, ರೋಟಾವೇಟರ್ ಆಗಲಿ, ಎಲ್ಲ ನಮೂನೆಯ ಉಪಕರಣಗಳು ಇಲ್ಲಿ ಯೋಧಾ ಬ್ರ್ಯಾಂಡ್ನೊಳಗೆ ಸಿಗ್ತಾ ಇದೆ. ಆಮೇಲೆ ರೈತಾಪಿ ಜನಕ್ಕೂ ಸಹಿತ ಇದ್ರ ಸದುಪಯೋಗ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ಮತ್ತು ಇದು ಒಳ್ಳೆ ಪ್ರಾಡಕ್ಟ್ ಇದ್ದು ಹನ್ನೊಂದು ದೇಶಗಳಿಗೂ ಕೂಡ ರಫ್ತಾಗದಂಥ ಪ್ರಾಡಕ್ಟ್ ಇದು. ಇದು ಮೇಜ್ ಥ್ರೆಷರ್ನೊಳಗೆ ಇದು ಇಂಡಿಯಾದಾಗನೇ ಅತ್ಯಂತ ಹೆಚ್ಚು ಮಾರಾಟವಾಗುವ ಆ, ಮೆಕ್ಕೆಜೋಳದ ಮಷಿನ್ಗಳು ನಮ್ಮಲ್ಲಿ ಲಭ್ಯ ಇರ್ತವೆ. ಇದು ಎಲ್ಲರೂ ರೈತರಿಗೆ ಆ, ಸರಿ ಹೊಂದುವಂತ ಮತ್ತು ರೈತರ ಅಪೇಕ್ಷೆ ಮೇರೆಗೆ ಕೂಡ ನಾವು ಮಾರಾಟ ಮಾಡ್ತಾ ಇದ್ದೇವೆ. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮಾರಾಟ ಮಾಡೋದು ಕರ್ನಾಟಕದಲ್ಲೇ ಮಾರ್ತಾ ಇರ್ತೇವೆ. ಕರ್ನಾಟಕದಲ್ಲಿ ಕೂಡ ನಾವು ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಅಂತ ಮಾಡ್ಕೊಂಡಿದ್ದೇವೆ. ಸಬ್ಸಿಡರಿ ಮತ್ತು ನೇರ ಮಾರಾಟ ಕೂಡ ನಮ್ಮಲ್ಲಿ ಲಭ್ಯವಿದೆ. ಹಾವೇರಿಯಲ್ಲಿ ಅಧಿಕೃತ ಮಾರಾಟಗಾರರಿದ್ದು ಕರ್ನಾಟಕದಂತ ನಾವು ಮಾರಾಟವನ್ನು ಮಾ- ಕೈಗೊಳ್ತಾ ಇದ್ದೇವೆ. ಹುಬ್ಳಿ ಧಾರವಾಡದಲ್ಲಿ ಎಲ್ಲ ಕಡೆಗೂ ಇದು ನಮ್ಮ ಮಾರಾಟ ಜಾಲಗಳನ್ನು ಹೊಂದಿದ್ದು, ಆ, ಕರ್ನಾಟಕದ ಅಧಿಕೃತ ವಿತರಕರಾಗಿ ಶ್ರೀ ಶಿವಬಸವ ಅಗ್ರೋಕೇರ್ ಹಾವೇರಿಯಲ್ಲಿ ನೇಮಕಗೊಂಡಿದೆ. ಸುಮಾರು ನಮ್ಮಲ್ಲಿ ಎಂಟು ಪ್ರಾಡಕ್ಟ್ ಇದಾವೆ ಸರ್. ಒಂದು ಮೇಜ್ ಥ್ರೆಷರು, ಮಲ್ಟಿಕ್ರಾಪ್ ಥ್ರೆಷರ್ ಬರುತ್ತೆ. ಆಮೇಲೆ ರೋ ಎಲ್ಲ ನಮೂನೆಯ ರೋಟಾವೇಟರ್ಗಳು, ಆಮೇಲೆ super seeders, zero drill drill and mulchers, land levelers, ಎಲ್ಲ ನಮೂನೆಯ ಉಪ ಕೃಷಿ ಉಪಕರಣಗಳು Equipments available sir.
All agriculture implements. नमस्कार, मैं देवेंद्र योद्धा स्ट्रिप्स की तरफ से आप सभी किसान भाइयों का मेला के अंदर स्वागत करता हूं। हम हमारी जो कंपनी है, भारत की सबसे ज़्यादा तेज़ी से बढ़ने वाली कृषि यंत्र निर्माता कंपनी है। हम लोग सभी तरह के थ्रेशर, रोटावेटर, किसान के इस्तेमाल में आने वाले सभी कृषि यंत्र बनाते हैं, जिसमें जो किसान की ज़रूरत के हिसाब से ज़मीन से बनाने से लेके दाना निकालने तक, लास्ट पॉइंट तक सभी तरह के उपकरण मिलते हैं। ज़मीन बनाने के लिए हमारे पास रोटावेटर है, सुपर सीडर है, सीड ड्रिल है। उस बाद में जब सभी क्रॉप उसके हाथ में आता है तो उसको निकालने के लिए, बीज निकालने के लिए हमारे पास थ्रेशर की सभी तरह का थ्रेशर उपलब्ध हैं। और हमारे सभी थ्रेशर, खास तौर पे मेज डी हस्कर इंडिया का सबसे ज़्यादा बिकने वाला मेज डी हस्कर है और सबसे ज़्यादा आउटपुट देने वाला डी हस्कर है, जो अभी लास्ट पिछले दो सालों से कर्नाटका के लोगों की सबसे पहली पसंद बना हुआ है। तो हम ये किसानों से आग्रह करते हैं कि यहाँ आएँ, हमारे नए नए इम्प्लीमेंट देखिए, ताकि कर्नाटका स्टेट की एग्रीकल्चर जो कृषि है और ज़्यादा बढ़िया तेज़ी से आगे बढ़ सके और हमारा भी उसमें सहयोग हो। हम भी कहें कि कर्नाटक में हम लोगों ने कृषि को आगे बढ़ाने के लिए सहयोग दिया है और इसके लिए हमारा सेल सर्विस सेंटर पूरे कर्नाटक में नेटवर्क है, जिसको प्रायोजित करते हैं हमारे यहाँ के डिस्ट्रीब्यूटर डेडूगर सर, श्री बसवा एग्रो केयर हावेरी। तो किसी को किसी किस्म का भी ज़रूरत हो डीलरशिप के लिए या किसान को कोई जानकारी चाहिए तो उसके लिए मिस्टर डेडूगर से मिल सकते हैं हावेरी में श्री बसवा एग्रो केयर्स में। धन्यवाद, नमस्कार।
जय जवान जय किसान, जय जवान जय किसान, जय किसान।
जय किसान, जय जवान,
हर हर
हर घर में योद्धा, हर घर में योद्धा,
घर घर में योद्धा, घर घर में योद्धा।
कर्नाटका के किसान भाइयों, सबको नमस्कार। ये अभी आपके कर्नाटक के लिए बिल्कुल नया प्रोडक्ट है ये जो मशीन है। आपका तीन टाइम का डीजल, ट्रैक्टर का डीजल और तीन टाइम का समय बचाता है, जिससे आपकी खेती और सुगम होगी। आपके डीजल से पैसा बचेगा, आपका समय बचेगा। इस मशीन के अंदर आप एक ही बार में अपनी ज़मीन को तैयार कर सकते हैं, यानी कि रोटावेटर का काम कर सकते हैं। इस मशीन में रोटावेटर भी उपलब्ध है। इसके साथ ये बीज डालने, बीज का काम भी साथ ही करेगा। रोटावेटर चलने के बाद आपने आपका रोटावेटर भी चल जाएगा, बीज भी चला जाएगा, और तो और इसके साथ इसका खाद का जो काम है वो भी एक ही बार में हो जाएगा। यानी कि तीन काम एक बार में, एक मशीन, एक ट्रैक्टर से एक बार डीजल खर्चने पे आपके तीन काम हो जाएंगे। सोने पे सुहागा ये है, इस मशीन के अंदर ये आप देखेंगे तीन काम होने के बाद इसके पास पीछे लेवलर लगा है जो आपकी जमीन को एकदम समतल कर देगा। समतल से मतलब ये है कि आपके चार काम एक बार में हो गए। जहां आपका चार बार डीजल लगता या समय लगता, एक ही काम चार बार में हो जाएगा। इसके बाद इसमें स्टैंडर्ड स्टील का डिस्क लगा हुआ है जो बीज को एकदम सही सटीक जगह पे, जहां आप चाहते हैं, जिस साइज के लिए आप चाहते हैं उसी साइज के अंदर ये बीज जाएगा और उसी हिसाब से उसका खाद फर्टिलाइजर होगा। आपका अगर आप हाथ से फर्टिलाइजर डालते हैं तो वो जिस जितना लगता है उसका पच्चीस परसेंट इसमें फर्टिलाइजर जाएगा और आपका एक भी बीज का दाना वेस्ट नहीं होगा। ये इस मशीन की खासियत है और बड़ा इजी प्रोसेस है, बड़ा अच्छा मशीन है, बहुत बढ़िया अच्छी कंपनी का बना हुआ है। इसमें जो स्टील इस्तेमाल करते हैं, हमारा कंपनी स्टील खुद बनाता है, इसलिए हम इसकी क्वालिटी का और हर पेंट का, हर चीज़ का ध्यान रखते हैं। और इसके बाद हमारी जो सर्विस सेंटर है पूरे कर्नाटक में, हर तरह की सर्विस देने के लिए किसान के लिए तैयार है। धन्यवाद।
ಕಂಪ್ನಿಯ ರೋಟಾವೇಟ್ರು ಇದರಲ್ಲಿ ನಮ್ಮದು ಮೂರು ಫೂಟ್ನಿಂದ ಹಿಡಿದು ಹನ್ನೆರಡು ಫೂಟ್ ತನಕ ರೋಟಾವೇಟರ್ ಲಭ್ಯವಿದೆ. ನಮ್ಮಲ್ಲಿ ಜಾಸ್ತಿ ಕರ್ನಾಟಕದಲ್ಲಿ ನಾಲ್ಕು ಫೂಟ್ನಿಂದ ಹಿಡಿದು ಎಂಟು ಫೂಟ್ ತನಕ ಮಾರುಕಟ್ಟೆ ಹೋಗ್ತಾ ಇದೆ. ಆಮೇಲೆ ಇದರಲ್ಲೇ ನಿಮಗೆ ಹೆವಿ ಡ್ಯೂಟಿ ಮತ್ತು ರೆಗ್ಯುಲರ್ ವೇಟ್ ಕೂಡ ಸಿಗುತ್ತೆ. ಹಿಂಗಾಗಿ ನಾವು ಟ್ಯಾಕ್ಟ್ರಿ ಎಚ್ ಪಿ ತಕ್ಕಂಗೆ ಆ, ನಾವು ಸರಿ ಹೊಂದುವಂಥ ರೋಟಾವೇಟರ್ಗಳನ್ನ ಮಾರಾಟ ಮಾಡ್ತೇವೆ. ಎಲ್ಲ ನಮೂನೆ ಇಂಥದ್ದು ಇಲ್ಲ ಅನ್ನಂಗಿಲ್ಲ. ತ್ರೀ ಫೀಟ್ನಿಂದ ಹನ್ನೆರಡು ಫೀಟ್ ತನಕನೂ ನಿಮಗೆ ರೆಗ್ಯುಲರ್ ಮಾಡೆಲ್, ಹೆವಿ ಡ್ಯೂಟಿ ಮತ್ತು ಪ್ರೀಮಿಯಂ ಮಾಡೆಲ್ನೊಳಗೂ ಕೂಡ ರೋಟಾವೇಟರ್ ಲಭ್ಯವಿದೆ. ಬ್ಲೇಡ್ ಹದಿನಾರು ಬ್ಲೇಡಿಂದ ಹಿಡಿದು ಐವತ್ನಾಲ್ಕು ಬ್ಲೇಡ್ ತನಕ ರೋಟಾವೇಟರ್ ಸಪ್ಲೈ ಮಾಡ್ತಾ ಇದೆ ಸರ್. ಸರ್, ಒನ್ ಅವರ್, ಒಂದು ಎಕರೆಗೆ ಒಂದು ತಾಸು ಆದ್ರೂ ಸಾಕು ಸರ್ ರೊಟೇಟ್ ಮಾಡಲಿಕ್ಕೆ. ಆಮೇಲೆ ಡೀಸೆಲ್ ಕನ್ಸಂಪ್ಷನ್ ಕೂಡ ಚೆನ್ನಾಗಿರುತ್ತೆ. ಇದರ ಸ್ಪೆಷಲ್ ಏನಂದ್ರೆ ಮ್ಯಾಗ್ನೆಟಿಕ್ ಆಯಿಲ್ ಸೀಲ್ ಇರೋದ್ರಿಂದ ಟ್ರಾಕ್ಟರ್ ಲೋಡ್ ಕಡಿಮೆ ಬೀಳ್ತಾ ಇದೆ ಮತ್ತು ಡೀಸೆಲ್ ಎವರೇಜ್ನು ಚೆನ್ನಾಗಿ ಸಿಗ್ತಾ ಇದೆ. ಹಿಂಗಾಗಿ ಸಾಕಷ್ಟು ಮಾರುಕಟ್ಟೆಯೊಳಗೆ ನಾವು ಹೆಸರುವಾಸಿ ಆಗ್ತೀವಿ ಆಗಿದ್ದೇವೆ ಇದರಲ್ಲಿ.
ಸರ್, ಅಂದಾಜು ಸಾಯಿಲ್ ಕಂಡೀಷನ್ ಮೇಲೆ ಬ್ಲೇಡ್ ಇರುತ್ತೆ. ಅಂದಾಜು ನಲ್ವತ್ತರಿಂದ ಹಿಡಿದು ನೂರ ಐವತ್ತು ತಾಸು, ಎರಡ್ನೂರು ತಾಸು ತನಕ ಬ್ಲೇಡ್ ಬಾಳಿಕೆ ಬರ್ತಾ ಇದೆ. ಬೋರಾನ್ ಸ್ಟೀಲ್ ಬ್ಲೇಡನೇ ಇದೆ. ಹಿಂಗಾಗಿ ಬಾಳಿಕೆ ಒಳಗೆ ಏನು ಇದೆಲ್ಲ ಕೊರತೆ ಇಲ್ಲ. ಅದು ಬಾಳಿಕೆ ಹೇಳ್ಬೇಕಾದ್ರೆ ಹಾರ್ಡ್ ಸಾಯಿಲ್ಗೆ ಸ್ವಲ್ಪ ಎವರೇಜ್ ಒಂದು ಎಪ್ಪತ್ತು ಎಂಬತ್ತು ತಾಸು, ಸಾಫ್ಟ್ ಸಾಯಿಲ್ಗೆ ಒಂದು ಎರಡ್ನೂರು ತಾಸು ತನಕ ನಾವು ಬಳಕೆ ಮಾಡ್ತಾ ಇದ್ದೇವೆ. ಹಾರ್ಡ್ ಸಾಯಿಲ್ ಅಂದ್ರೆ ಮಸಾರೆ ಭೂಮಿಗೆ ಸುಮಾರು ಅರವತ್ತು ತಾಸು ಎಪ್ಪತ್ತು ತಾಸು ಬರ್ತಾ ಇದ್ದಾವು. ಸಾಫ್ಟ್ ಸಾಯಿಲಿಗೆಲ್ಲ ನೂರ ಐವತ್ತರಿಂದ ಎರಡ್ನೂರು ತಾಸು ಕಂಟಿನ್ಯೂ ಬ್ಲೇಡ್ ಬಾಳಿಕೆ ಬರ್ತಾ ಇದ್ದಾವೆ ಸರ್. ಧನ್ಯವಾದ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.